ಈ ಒಂದು ಕಲರ್ ಥೆರಪಿನ ವಿವರವಾಗಿ ಸೈಂಟಿಫಿಕ್ ಆಗಿ ಕಲಿಬೇಕಂದ್ರೆ ಇದೇ ಮೇ 14ನೇ ತಾರೀಕು Basava Acu Academy ಕಡೆಯಿಂದ ಈ ಕಲರ್ ಥೆರಪಿ ವರ್ಕ್ಶಾಪ್ ನಡೀತಾ ಇದೆ. ಈ ಸರಿ ಒಂದು ತಿಂಗಳುಗಳ ಕಾಲ ವರ್ಕ್ಶಾಪ್ ಇರುತ್ತೆ, 3 ತಿಂಗಳುಗಳ ಕಾಲ ಒಂದು ರೆಕಾರ್ಡಿಂಗ್ಸು, ರಿವಿಷನ್ ಕ್ಲಾಸಸ್ ಎಲ್ಲ ಇರುತ್ತೆ. ಅದ್ರ ಜೊತೆಗೆ ಫಸ್ಟ್ ಟೈಮು ಅಕಾಡೆಮಿ ಕಡೆಯಿಂದ ಸರ್ಟಿಫಿಕೇಷನ್ ಕೊಡ್ತಾ ಇದ್ದೀವಿ. ಪ್ಲಸ್ ಒಂದು ಗ್ರೇಟ್ ಏನಂದರೆ, ತುಂಬ ಜನ ಹೇಳ್ತಾರೆ, ಸರ್ ಓದ್ ನೀವು ಕೇಳಿದಾಗೆಲ್ಲ ಚೆನ್ನಾಗಿರುತ್ತೆ, ಆಮೇಲೆ ಮರ್ತು ಹೋಗ್ತಾ ಇದೀವಿ ಅಂತ. ಮರೆತ್ರೂ ನಿಮಗೆ ಸಪೋರ್ಟ್ ಮಾಡ್ಬೇಕಂತೇಳಿ ಅಕಾಡೆಮಿ ಕಡೆಯಿಂದ ಈ ಒಂದು ವರ್ಕ್ಶಾಪ್ ಯಾರೆಲ್ಲ ಜಾಯ್ನ್ ಆಗ್ತಾರೋ ಅವರಿಗೆಲ್ಲ ಒಂದು ಬುಕ್ ಫ್ರೀ ಇರುತ್ತೆ. ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ನಿಮಗೆ ಮೋರ್ ದೆನ್ 70 to 100 protocols ಇರುತ್ತೆ, ಯಾವ್ಯಾವ ಕಾಯಿಲೆಗೆ ಏನೇನು ಮಾಡಬೇಕು ಅಂತ. ಅದು ಸವಿವರವಾಗಿರುತ್ತೆ, ಯಾಕೆ ಮಾಡಬೇಕು, ಅದ್ರ ಮಾಡೋದ್ರಿಂದ ಏನಾಗುತ್ತೆ. ಸೊ ಈ ಥರ ಡಿಟೇಲ್ಡ್ ಆಗಿ ನಿಮ್ಮ ಹತ್ರ ಒಂದು ರೆಫರೆನ್ಸ್ ಕಾಪಿ ಇದ್ದಾಗ ಡೆಫಿನೆಟ್ ಆಗಿ ನೀವು ನಿಮ್ಮ ಮನೇನ ಆರೋಗ್ಯಪೂರ್ಣವಾಗಿ ನಿರ್ಮಿಸ್ಕೋಬೋದು, ಪ್ಲಸ್ ಬೇರೆಯವ್ರಿಗೂ ಟ್ರೀಟ್ಮೆಂಟ್ ಕೊಡ್ಬೋದು. ಅದ್ಭುತವಾದ ರಿಸಲ್ಟ್ ಇರುತ್ತೆ. ಎಷ್ಟೋ ಜನ ಅನ್ಕೊಂಡಿರ್ತೀರ ನಾನು ಡಾಕ್ಟ್ರ್ ಓದಬೇಕು, ಆಗಿಲ್ಲ, ಹಂಗೆ ಹಿಂಗೆ ಅಂತೇಳಿ. ಬಟ್ ಜಸ್ಟ್ ಕಲರ್ ಥೆರಪಿ ಕಲೀರಿ, ನೀವು ಹೀಲರ್ಸ್ ಆಗ್ತೀರಾ, ಹತ್ತಾರು ಜನಕ್ಕೆ ಟ್ರೀಟ್ಮೆಂಟ್ ಕೊಡ್ತೀರಾ, ಅದ್ಭುತವಾದ ರಿಸಲ್ಟ್ಸ್ ಇದೆ. So welcome to Basava Academy. May 14ನೇ ತಾರೀಕು ಸಿಗೋಣ. Thank you. Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಿ. Thank you very much.